ಕ್ಷ್ಣಾಂಬಿಕ ದೇವಸ್ಥಾನ ಸ್ನೇಹಿತರೆ,
ಬೇಡ ಅಣ್ಣ, ಏನ್ ಹೇಳ್ಬೇಕಾಯ್ತು, ಮಾತಾಡ್ಬೇಡ, ಕೂತ್ಕೋ ಅಂತ.
ಬೇಡ, ಹಾಗೆ ಮಂಗಳಾರತಿ ಸಾಕು. ಮಡ್ಲಿಗೆ ಇಟ್ಕೊಳ್ಳಿ, ಹೂ ದೇವ್ರಿಗೆ ಹಾಕಿ.
ಶ್ರೀಚಕ್ರ
ಶ್ರೀಚಕ್ರಕ್ಕೆ ಬಾಳೆಹಣ್ಣು ಇಟ್ಟಿದೆ.
ಪೂಜೆ ಮಾಡ್ತೀನಿ ಮಧ್ಯಾಹ್ನ, ಅವಾಗ ಮಾಡ್ತೀನಿ, ಕ್ಲೀನ್ ಮಾಡಿಸ್ತೀನಿ.
ಹ್ಞೂ ಆಯ್ತಾ?
ಹಾಂ, ಶ್ರೀಚಕ್ರ, ಹೌದು. ಆ ಫೋಟೋದಲ್ಲಿ ಒಂದ್ಸರಿ ನೋಡಿ.
ಏನ
ಕುಂಕುಮ
ಬಾಳೆಹಣ್ಣು ದೇವರಿಗೆ ಸಮರ್ಪಣೆ ಮಾಡಿ.
ಶ್ರೀಚಕ್ರ ಇದು ಸ್ನೇಹಿತರೆ.
ಕುಂಕುಮ
ಕುಂಕುಮ ಇಟ್ಕೊಳ್ಳಿ.
ಈ ಕಡೆ ಬಂದು ನಿಂತ್ಕೊಂಡ್ಬಿಡಿ.
ಆಯ್ತು,
ತಡೀರಿ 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 ಒಂದು ನಿಮಿಷ.
ಆಯ್ತು, ಪರವಾಗಿಲ್ಲ, ಗುಡಿಸ್ಲಿ.
ಇಲ್ಲ ಇಲ್ಲ, ಮುಡಿಸು, ಅವ್ರ ಪೂಜೆ ಗೊತ್ತಾಯ್ತದೆ.
ಈ ಕಡೆ ಬಂದ್ಬಿಡಿ ನೀವು.
ಬನ್ನಿ ಈ ಕಡೆ.
ಅಲ್ಲ ಅಂದ್ರೆ ನಾರ್ತ್ ಆಂಧ್ರ ಟಿವಿಲಿ ಬಂದು ಶನಿ ಹಾ ನೋಡಿ ನೋಡಿದೆ.
ನಿನ್ನೇನು ಬಂದಿತ್ತು ಭಕ್ತಿ ಟಿವಿ, ನಿನ್ನೆ ಬೆಳಗ್ಗೆ ಎಂಟು ಗಂಟೆಗೆ.
ಹ್ಮ್ ನನಗೆ ಇವಳು ಎಷ್ಟೋ ಸತಿ ಹೇಳಿದಾಳೆ ಹೋಗ್ಬೇಕು ಅಂತ.
ಕ್ಷ್ಣಾಂಬಿಕ ದೇವಸ್ಥಾನ ಸ್ನೇಹಿತರೆ, ಎಷ್ಟೊಂದು ಜನ ನೀವು ನೋಡಿರಲ್ಲ. ಇದು ನಮ್ಮೂರಲ್ಲೇ ಆಗಿರೋದ್ರಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ.
ಒಂದು ಸರಿ ಒಂದು ಸರಿ ಭೇಟಿ ಕೊಡಿ ಸ್ನೇಹಿತರೆ.
ಎಲ್ಲ
ಆ ನನ್ನ ತಾಯಿ ಆಶೀರ್ವಾದನ ನೀವು ಪಡ್ಕೊಳ್ಳಿ
ಹೌದು, ಶಂಕರಾಚಾರ್ಯ ಪಾದರಂತೆ ನಮ್ದು.
ಹಾಲು ಹಾಕಿದಾಗ.
ಹ್ಮ್ ಆಯ್ತಾಯ್ತು, thanks.
ಸ್ನೇಹಿತರೆ. ಇಲ್ಲಿ ದೇವ್ರ ಮುಂದೆ
ಇಷ್ಟು ಮಾಡ್ಕೊಡ್ತೀನಿ ಬನ್ನಿ. ಕ್ಲೋಸ್ ಮಾಡ್ತೀರಾ? ಓ, ಮತ್ತೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಾರೆ. ಅಂಬಾಗ ಸಮರ್ಪಣೆ ಮಾಡುತ್ತೆ ಅಂತ ಹೇಳಿದ್ರು. ಆಯ್ತು.
ಅವ್ರು ನೀವು ಒಂದಂತೆ ಬರೋಕೆ ಎರಡು ಮಾತಾಡೋರೆ ಕೂತ್ಕೊಬ್ರು ಮಾತಾಡ್ತಿರ್ಲಿ.
ಹ್ಮ್ ಹಾ, ಅವ್ರಿಗೆ ಅಷ್ಟೇ ಭಾಗ್ಯ ಸಾಕು. ಇಲ್ಲಾಂದ್ರೆ ಪೂಜೆ ಉಳಿಸುತ್ತವಳ ಅವ್ರೀಗ ಮಾತಾಡ್ತಾರೆ.
ಸ್ನೇಹಿತರೆ, ಇಲ್ಲಿ ತಾಯಿ ಮುಂದೆ ಇರೋ ಶ್ರೀಚಕ್ರ, ಇಲ್ಲಿ ತಾಯಿ ಮುಂದಿರೋ ಶ್ರೀಚಕ್ರ ನಮಗೆ ಅಭಿಷೇಕ ಮಾಡಿದಾಗ ಕಾಣುತ್ತಂತೆ ಶ್ರೀಚಕ್ರ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಇಲ್ಲಿ ತಾಯಿ ಮುಂದಿರೋ ಶ್ರೀಚಕ್ರ ಅವ್ರು ಅಭಿಷೇಕ ಮಾಡಿದಾಗ ಮಾತ್ರ ಕಾಣುತ್ತಂತೆ ಫ್ರೆಂಡ್ಸ್. ಸ್ನೇಹಿತರೆ, ಇಲ್ಲೇನೆ ಕ್ಷ್ಣಾಂಬಿಕ ದೇವಸ್ಥಾನದಲ್ಲಿ ಈಶ್ವರನ ದೇವಸ್ಥಾನನೂ ಕೂಡ ಇದೆ. ಒಂದ್ಸರಿ ಭೇಟಿ ಕೊಡಿ. ನೋಡಿ ಫ್ರೆಂಡ್ಸ್, ಕ್ಷ್ಣಾಂಬಿಕ ದೇವಸ್ಥಾನ. ಇಲ್ಲಿ ತನಿಯರಕ್ಕೂ ಬರ್ತಾರೆ ಫ್ರೆಂಡ್ಸ್. ಇಲ್ಲಿ ನವಗ್ರಹ ದೇವಸ್ಥಾನ ಕೂಡ ಇದೆ. ಒಂದ್ಸರಿ ಭೇಟಿ ಕೊಡಿ, ನಿಮಗೂ ಇಷ್ಟ ಆಗುತ್ತೆ. ಇಷ್ಟ ಆಗೋದಲ್ಲ, ಆ ತಾಯಿ ಅನುಗ್ರಹ ಪಡಿತೀರ.